ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Pavagada naveen kilarlahalli. ಇವತ್ತು ಶಾಲಾ ಕಾಲೇಜುಗಳಲ್ಲೊಂದು ಜಾಗೃತಿ ಕಾರ್ಯಕ್ರಮದ ಪಯಣ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ಚನ್ನಕೇಶವಪುರದ ಜ್ಞಾನವಾಹಿನಿ ಶಾಲೆಗೆ ಬಂದಿದ್ದೀನಿ. ಇಲ್ಲಿನ ಎಲ್ಲ ಮಕ್ಕಳು ಕೂಡ ಕೂಲಿ ನಾಲಿ ಮಾಡ್ಕೊಂಡು ಬಂದು ವಿದ್ಯಾಭ್ಯಾಸ ನಡೆಸುವಂಥ ತಂದೆ ತಾಯಿಗಳ ಮಕ್ಕಳಿದ್ದಾರೆ. ಹಾಗಾಗಿ ಇವತ್ತು ಆ ಮಕ್ಕಳಿಗೆ ತಂದೆ ತಾಯಿಗಳ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ತಿಳಿಸುವಂಥ ಪ್ರಯತ್ನ, ಪರೀಕ್ಷೆಗಳನ್ನು ಎದುರಿಸೋದು, ಕ್ಷಣಿಕ ಆಕರ್ಷಣೆಗಳ ಬಲಿಯಾಗದಂತೆ ಹೆಂಗೆ ಎಚ್ಚರ ಜಾಗೃತಿಯನ್ನು ವಹಿಸುವ ಕುರಿತಾಗಿ ಈ ಒಂದು ಜಾಗೃತಿ ಕಾರ್ಯಕ್ರಮ ಮಾಡೋಣ ಬನ್ನಿ. ಇದೀಗ ನಾನು ಕಾರ್ಯಕ್ರಮ ಆದಮೇಲೆ ಮತ್ತೆ ಸಿಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಶಾಲೆಯನ್ನು ಒಂದ್ಸಲ ನೋಡ್ಕೊಳ್ಳೋಣ ಬನ್ನಿ.
Please welcome to Jnanavahini sir. ನೀವು ಬಂದಿದ್ದು ನಮಗೆ ಭಾರಿ ಖುಷಿ ಆಯ್ತು. ಸೊ ನಿಮ್ಮಿಂದ ಮೌಲ್ಯಗಳನ್ನ ನಮ್ಮ ಮಕ್ಕಳು ಕಲಿತಾರೆ, ಖಂಡಿತ ಜೀವನದಲ್ಲಿ ಅಳವಡಿಸ್ಕೊತಾರೆ.
Thank you, thank you very much.